ಸಂಪೂರ್ಣ ಕಾಲವನ್ನು ತಿಳಿದವನೇ ದೇವರು. ಮುಂದೇನಾಗುತ್ತದೆ ಎಂಬುದನ್ನು ಅರಿತವನೇ ಪೂಜ್ಯ. ಇದೇ ನಿಜ, ಇದೇ ತತ್ವ. ಈ ವಿಚಾರದ ಆಳವನ್ನು ಇಂದು ಅನ್ವೇಷಿಸೋಣ. ಶಂತನು ಚಕ್ರವರ್ತಿ, ಶೂರನೂ ಧೀರನೂ. ಆದರೆ ತನ್ನ ವಂಶಕ್ಕೆ ಮುಂದೆ ಯಾವ ದುರಂತ ಎದುರಾಗುವುದೆಂಬುದನ್ನು ಅರಿತಿದ್ದರೆ ಎರಡನೆಯ ಮದುವೆಯನ್ನು ಆಗುತ್ತಿದ್ದನೇ? ಅಜ್ಞಾನವೇ ಅವನ ದುರಂತಕ್ಕೆ ಕಾರಣ. Bhishma ನು ಪ್ರತಿಜ್ಞೆ ಮಾಡಿದ ಕ್ಷಣ ಭೂಮಿ ನಡುಗಿತು. ಪರಮನಿಷ್ಠಾವಂತ, ಆದರೆ ದುರ್ಯೋಧನನ ಅಧರ್ಮವನ್ನು ತಿಳಿದಿದ್ದರೂ ಪಿತೃವಚನಕ್ಕೆ ಬದ್ಧನಾಗಿ ಮೌನವಾಗಿ ನಿಂತನು. ಜ್ಞಾನವಿದ್ದರೂ ಅನುಸರಿಸಿದ ದಾರಿ ತಪ್ಪಿತ್ತು. ದ್ರೋಣಾಚಾರ್ಯರು ಶಸ್ತ್ರಶಾಸ್ತ್ರದ ಚಕ್ರವರ್ತಿ. ಗೆಲುವು ಅಸಾಧ್ಯವೆಂಬುದನ್ನು ತಿಳಿದಿದ್ದರೂ ತಮ್ಮ ಬದ್ಧತೆ ಬಿಡಲಾರದೆ ಅಧರ್ಮದ ಪಕ್ಕದಲ್ಲೇ ನಿಂತರು. ಬಂಧನವೆಂದರೆ ಬಲೆಯಂತೆಯೇ ಸರಿ. Karna ನು ದಾನಶೂರ, ಶೂರನ ಶ್ರೇಷ್ಠತೆ. ಕೃಷ್ಣನ ರಥವನ್ನೇ ಮೂರು ಬಿಲ್ಲಂತರ ಹಿಂದೆ ಸರಿಸಿದ ಪರಾಕ್ರಮ ಅವನಲ್ಲಿತ್ತು. ಆದರೂ ದೇವತ್ವ ಅವನ ಪಾಲಾಗಲಿಲ್ಲ. ಏಕೆಂದರೆ ಪರಾಕ್ರಮ ಸಾಕಾಗುವುದಿಲ್ಲ, ಧರ್ಮ ಸಮರ್ಪಣೆ ಅಗತ್ಯ. Arjuna ಜಯದ್ರಥನನ್ನು ಹೊಡೆದುರುಳಿಸುವ ಪ್ರತಿಜ್ಞೆ ಮಾಡಿದ. ಆದರೆ ಪರಿಣಾಮ ಅರಿತಿದ್ದನೋ? Krishna ಇಲ್ಲದೇ ಇದ್ದರೆ ಅವನ ಜೀವವೇ ಅಗ್ನಿಗಾಹುತಿಯಾಗುತ್ತಿತ್ತು. ಭೀಮನ ಗರ್ಜನೆ ಕುರುಕ್ಷೇತ್ರವನ್ನು ನಡುಗಿಸಿತು. ದುರ್ಯೋಧನನ ನಾಶಕ್ಕೆ ಪ್ರತಿಜ್ಞೆ ಮಾಡಿದ. ಆದರೆ ಈ ಪ್ರತಿಜ್ಞೆಯ ಹಿಂದೆ ಧರ್ಮ ಪರೀಕ್ಷೆ ಇದೆ ಎಂಬುದನ್ನು ಅವನು ತಿಳಿದಿರಲಿಲ್ಲ. ಜೂಜಾಟ ಪಾಂಡವರ ದುರಂತದ ಮೂಲ. ಕೃಷ್ಣನ ಸಲಹೆಯನ್ನು ಕೇಳದೆ ತಮ್ಮ ತೀರ್ಮಾನದಲ್ಲಿ ನಿಂತರು. ಫಲಿತಾಂಶ ಅವಮಾನ, ವನವಾಸ. ಆದರೆ ಸಂಕಟದ ಹೊತ್ತಿನಲ್ಲಿ ದ್ರೌಪದಿಯ ನಿಜವಾದ ಶರಣಾಗತಿ, ಅಲ್ಲಿ ಮಾತ್ರ ಕೃಷ್ಣನ ಕೃಪೆ ಹರಿದು ಬಂತು.
Krishna.
ಇದೇ ಶರಣಾಗತಿಯ ಶಕ್ತಿ. ಕೌರವನು ಎಂದಿಗೂ ಶರಣಾಗಲಿಲ್ಲ. ಅಹಂಕಾರವಷ್ಟೇ ಅವನ ಸಂಗಾತಿ. ಅದೇ ಅವನ ಪತನಕ್ಕೆ ಕಾರಣವಾಯಿತು. Bhishma ನು ಕೊನೆಯ ಕ್ಷಣದಲ್ಲಿ ಸರ್ವಂ ಕೃಷ್ಣಾರ್ಪಣಂ ಎಂದರೂ ಜೀವನ ಪರ್ಯಂತ ಅಧರ್ಮಕ್ಕೆ ಸಾಥ್ ನೀಡಿದ ದೋಷವನ್ನು ತಿದ್ದಲಾಗಲಿಲ್ಲ. ದ್ರೋಣರಿಗೂ ಅದೇ ಪಾಠ. ಜ್ಞಾನವಿದ್ದರೂ ಧರ್ಮವಿಲ್ಲದೆ ಶಕ್ತಿ ವ್ಯರ್ಥ. ವಿಧುರನು ಮಾತ್ರ ವಿಭಿನ್ನ. ಧರ್ಮದಿಂದ ವಿಭಜನೆ ಆಗದವನಾಗಿ ಶರಣಾಗತಿಯಲ್ಲಿ ನಿಂತು ಭಕ್ತನಾಗಿ ಉಳಿದನು. ಭೀಮನು ಪರಮಶಿವನನ್ನೇ ತೃಪ್ತಿಪಡಿಸಿದನು. ಆದರೂ ದೇವತ್ವ ಅವನ ಪಾಲಾಗಲಿಲ್ಲ. ಏಕೆಂದರೆ ದೇವತ್ವ ಬಲದಿಂದ ಬರುವುದಲ್ಲ, ಧರ್ಮದ ಜ್ಞಾನದಿಂದ ಮಾತ್ರ ಬರುವುದು. ಯುಧಿಷ್ಠಿರನು ಸಶರೀರ ಸ್ವರ್ಗಕ್ಕೆ ಹೋದ. ಆದರೆ ಜನ ಅವನನ್ನು ದೇವನೆಂದು ಪೂಜಿಸಲಿಲ್ಲ. ಏಕೆಂದರೆ ಧರ್ಮನಿಷ್ಠೆ ಸಾಕು, ಆದರೆ ತತ್ವಜ್ಞಾನವೇ ದೈವತ್ವ. ಗೀತೋಪದೇಶವೇ ಕೃಷ್ಣನ ದೈವತ್ವದ ಸಾಕ್ಷಿ.
ಅವನು ಧರ್ಮವನ್ನು ಅರಿತವನು, ಕಾಲಚಕ್ರವನ್ನು ತಿಳಿದವನು. ಜ್ಞಾನ ಮಾತ್ರ ಇದ್ದರೆ ಸಾಲದು, ಅದನ್ನು ಧರ್ಮಕ್ಕೆ ಅನುಗುಣವಾಗಿ ಬಳಸುವ ಸಾಮರ್ಥ್ಯವೇ ದೇವತ್ವ. ಕೃಷ್ಣನ ಪ್ರತಿಯೊಂದು ಲೀಲೆಯಲ್ಲೂ ಅಡಗಿರುವುದು ತತ್ವ. ಅವನು ಕಪಟ ಮಾಡಿದಂತೆ ಕಂಡರೂ ಫಲ ಮಾತ್ರ ಧರ್ಮಸ್ಥಾಪನೆಯೇ ಆಗಿದೆ. ಅವನನ್ನು ನಿಂದಿಸಿದರು, ಮೋಸಗಾರನೆಂದರು. ಆದರೆ ಸತ್ಯವನ್ನು ಮರೆಮಾಡಲು ಯಾರಿಗೂ ಸಾಧ್ಯವಾಗಲಿಲ್ಲ. ವೇದವ್ಯಾಸರು, ಮಹರ್ಷಿಗಳು ವಿಮರ್ಶಿಸಿದರು.
ನಮೋ ಭಗವತೆ ವಾಸುದೇವಾಯ.
ಕೃಷ್ಣನ ತತ್ವವನ್ನು ಗ್ರಹಿಸಿ ಅವನಿಗೆ ದೈವತ್ವ ನೀಡಿದರು. ಋಷಿಗಳು ದೈವತ್ವ ಬಯಸುವವರಲ್ಲ, ಆದರೆ ಅವರು ಕಂಡ ಸತ್ಯ ಕೃಷ್ಣನೇ ನಾರಾಯಣ, ವಾಸುದೇವ. ಆದ್ದರಿಂದಲೇ ನಮ್ಮ ಧರ್ಮದಲ್ಲಿ ಮೊದಲು ಗುರುಪೂಜೆ. ಯಾಕೆಂದರೆ ಜ್ಞಾನವಿಲ್ಲದೆ ಭಕ್ತಿ ಅಂಧಭಕ್ತಿ. ಅನಂತರ ಗಣಪತಿ ಪೂಜೆ, ನಿರ್ವಿಘ್ನಕ್ಕಾಗಿ. ಇದು ಧರ್ಮದ ಶ್ರೇಷ್ಠ ಕ್ರಮ. ಮಧ್ಯದಲ್ಲಿ ಮಾತ್ರ ಶ್ರೀಕೃಷ್ಣನ ಬಿಂಬ. ಧರ್ಮ ಸಂಸ್ಥಾಪಕ, ಕಾಲತತ್ವಜ್ಞ, ಭಗವಂತ. ಶರಣಾಗತಿ, ಭಕ್ತಿ, ಜ್ಞಾನ ಈ ಮೂರೂ ಸೇರಿ ಕೃಷ್ಣನಿಗೆ ದೇವತ್ವ ನೀಡಿದವು. ಪಾಂಡವರು ತಮ್ಮ ತೀರ್ಮಾನಗಳಲ್ಲಿ ತಪ್ಪಿದರೂ ಕೃಷ್ಣನಲ್ಲಿ ಶರಣಾಗಿದ್ದರು. ಅದರಿಂದಲೇ ರಕ್ಷಣೆ ದೊರಕಿತು. ಕೌರವ ದುರ್ಯೋಧನನು ಶರಣಾಗದವನು. ಅದರ ಫಲ ಸಂಪೂರ್ಣ ನಾಶ. ಕಥೆಗಾರರು, ದಾಸರು, ಯಕ್ಷಗಾನಿಗಳು ಎಲ್ಲರೂ ಮಹಾಪುರುಷರನ್ನು ವರ್ಣಿಸಿದರು. ಆದರೆ ದೈವತ್ವ ಮಾತ್ರ ಕೃಷ್ಣನ ಪಾಲಾಯಿತು. ಸಕಲ ಕಾಲ, ಸಕಲ ಲೋಕ, ಸಕಲ ಧರ್ಮವನ್ನು ತಿಳಿದು ಅದನ್ನು ನ್ಯಾಯಬದ್ಧವಾಗಿ ಉಪಯೋಗಿಸುವವನೇ ದೇವರು. ಆ ದೇವರೇ ಶ್ರೀಕೃಷ್ಣ. ಅದರಿಂದಾಗಿಯೇ ಶಕ್ತಿಶಾಲಿಗಳೂ ದೇವರಾಗಲಿಲ್ಲ, ಧರ್ಮನಿಷ್ಠರೂ ದೇವರಾಗಲಿಲ್ಲ. ತತ್ವವನ್ನು ತಿಳಿದು ಅದನ್ನು ಜಗತ್ತಿಗಾಗಿ ಉಪಯೋಗಿಸಿದ ಶ್ರೀಕೃಷ್ಣನೇ ದೇವರಾದ. ಇದೇ ಸನಾತನ ವೈದಿಕ ಧರ್ಮದ ಸಾರ.